ನಮಸ್ಕಾರ ವೀಕ್ಷಕರೇ, ನಾನಿವತ್ತು ತುಂಬಾ ಆಳವಾದ ಒಂದು ಮನಸ್ಸಿನಿಂದ, ಭಾವನೆಯಿಂದ ನಿಮಗೆ ಕೆಲವೊಂದು ವಿಚಾರಗಳನ್ನ ಹೇಳಬೇಕು, ಕೆಲವರೊಬ್ಬರನ್ನ ಪರಿಚಯನೂ ಮಾಡಿಸ್ಬೇಕು. ಇದು ಪ್ರಾಬಬ್ಲಿ ಕೆಲವು ಸತಿ ಹೇಗಾಗತ್ತೆ ಅಂದ್ರೆ, ಕೆಲವು ವಿಚಾರಗಳನ್ನ ಹೇಳಬೇಕಾದ್ರೆ ಹೇಗಪ್ಪ ಇದನ್ನ ಮುಟ್ಟಿಸೋದು ನಮ್ಮ ವೀಕ್ಷಕರಿಗೆ, ಯಾವ ರೀತಿ ಈ ಮಾಹಿತಿಯನ್ನ ತಲುಪಿಸಬಹುದು ಅಂತ ನಮಗೆ ಒಂದ್ಸತಿ ತಬ್ಬಿಬ್ಬಾಗೋಗುತ್ತೆ. ಆ ಥರದ್ದೊಂದು ಅದ್ಭುತವಾದಂತಹ ವಿಚಾರ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ ಕೆಲವೊಬ್ಬರು ಥೆರಪಿ ಕ್ಲೈಂಟ್ಗಳನ್ನ ಮೀಟ್ ಮಾಡಿದಾಗ ಅಥವಾ ಅವ್ರ ಜೊತೆ ಆ ಒಂದು ಆಧ್ಯಾತ್ಮಿಕ ವಿಚಾರವನ್ನ ಸಂದರ್ಶನ ಮಾಡಿದಾಗ ಅಥವಾ ಹಂಚ್ಕೊಂಡಾಗ. ಮೊದಲನೇ ಅತಿ ಮುಖ್ಯವಾದ ವಿಷಯ, ಇದರಿಂದ ನೀವು ಏನ್ ಕಲಿಬೇಕು ಇವತ್ತಿನ ಈ ವಿಡಿಯೋಯಿಂದ, ಅಲ್ಲಿಂದಾನೇ ಶುರು ಮಾಡೋಣ. ನಾವು ಜೀವನದಲ್ಲಿ ಎಷ್ಟು ಕಂಪ್ಲೇಂಟ್ ಮಾಡ್ತೀವಿ? ಎಲ್ಲದಕ್ಕೂ ಕಂಪ್ಲೇಂಟ್ ಮಾಡ್ತೀವಿ. ಎನಿಥಿಂಗ್ ಅಂಡರ್ the ಸನ್ ನಮಗೆ ಕಂಪ್ಲೇಂಟ್ ಮಾಡಕ್ ಒಂದಷ್ಟು ರೆಡಿ ಇರುತ್ತೆ. ಬಟ್ ಈ ಕಂಪ್ಲೇಂಟ್ ಮಾಡ್ತಾ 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 ನಮಗೆ ಏನೆಲ್ಲ ಗಿಫ್ಟ್ ಭಗವಂತ ಕೊಟ್ಟಿದ್ದಾನೆ ಅದನ್ನ ಕಂಪ್ಲೀಟ್ಲಿ ನೋಡಕ್ಕೆ ಆಗದೆ ಇರೋ ಸಾಮರ್ಥ್ಯ ಅಥವಾ ಆಗದೆ ಇರುವಂತಹ ಒಂದು ಹೆಲ್ಪ್ಲೆಸ್ನೆಸ್ ಅಥವಾ ಒಂದು ವೀಕ್ನೆಸ್ಗೆ ನಾವು ಸಬ್ಜೆಕ್ಟ್ ಆಗೋಗ್ತೀವಿ ಅನ್ನೋದು ಒಂದು. ಎರಡನೇದು, ಅಯ್ಯೋ ನಂಗೆ ಅದಿಲ್ಲ ಇದಿಲ್ಲ, ಹೀಗಾಗ್ಬೇಕಾಗಿತ್ತು ಹೀಗಾಗೋಯ್ತು ಅಂತ ನ್ಯಾಗ್ ಮಾಡ್ತಾ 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 ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ಕೊಳ್ತೀವಿ ಇನ್ನೊಂದು. ಮೂರನೇದು, ಅದು ನಮ್ಮ ಪರ್ಸನಾಲಿಟಿದೊಂದು ಪ್ರಮುಖ ಭಾಗ ಆಗೋಗ್ಬಿಡುತ್ತೆ, ನಮ್ಗೆ ಗೊತ್ತಿರಲ್ಲ, ಅದು ಇನ್ನೊಬ್ಬರ ಜೀವನನೂ ಹಾಳು ಮಾಡ್ತಾ ಇರುತ್ತೆ, ಅದು ಮೂರನೇದು. ಇದನ್ನ ಅರ್ಥನೇ ಮಾಡ್ಕೊಳ್ದೆ ಮೇನ್ ಡಿಫೆಕ್ಟ್ ನಮ್ ಒಳಗಡೆ ಪ್ರಿಡಾಮಿನೆಂಟ್ ಆಗಿ ಇಟ್ಕೊಂಡು ಎಂಥದ್ದೆಲ್ಲ ಸಮಸ್ಯೆಗಳಿಗೆ ಒಳಗಾಗ್ತೀವಿ. ಇವತ್ತು ನಮ್ಮ ಸ್ವರ್ಣವತಿಯವರು ಬಾಂಬೆಯಿಂದ ಬಂದಿದ್ದಾರೆ, ನಮ್ಮ ಸುಮಾರು ಕಾರ್ಯಾಗಾರಗಳನ್ನ ಅಟೆಂಡ್ ಮಾಡಿದ್ದಾರೆ. ಒಂದು ಹೇಳಲೇಬೇಕು, ಇದು ಉತ್ಪ್ರೇಕ್ಷೆ ಅಥವಾ ಮತ್ತೊಂದೇನೋ ಅನ್ಸುತ್ತೋ ಏನೋ ನನಗೆ ಗೊತ್ತಿಲ್ಲ, ನಾನು ಹೃದಯದ ಆಳದಿಂದ ಹೇಳ್ತಾ ಇದ್ದೀನಿ. ಕೆಲವು ಥೆರಪಿ ಕ್ಲೈಂಟ್ಸ್ಗಳು ಅಥವಾ ಸ್ಟೂಡೆಂಟ್ಸ್ ವರ್ಕ್ಶಾಪ್ ತಗೊಂಡಿರೋರು ಹೇಗಪ್ಪ ಅಂದ್ರೆ, ಇಲ್ಲಿ ಅವ್ರಿಗೆ ಈ ತರ ಸಮಸ್ಯೆ ಇತ್ತು ಹೀಗಾದ್ರು ನೋಡಿ, ಈ ತರ ಇತ್ತು ಔಷಧ ರೀತಿಯ ಚಿಕಿತ್ಸೆಯಿಂದ ಹೀಗಾಗೋಯ್ತು, ನಮ್ ಥೆರಪಿಯಿಂದ ಈ ತರ ಮ್ಯಾಜಿಕ್ ಆಯ್ತು, ಕ್ಲಾಸಿಂದ ಹೀಗಾಯ್ತು, ಈ ತರ ನೀವು 10-11 ವರ್ಷದಿಂದ ನೋಡ್ತಾನೇ ಇದ್ದೀರಾ ವಿಡಿಯೋಸ್ಗಳನ್ನ, ಅಸಂಖ್ಯಾತ ಒಂದು ನಿದರ್ಶನಗಳನ್ನ ಕೊಡ್ತಾನೆ ಬಂದಿದೀವಿ. ಅದು ಟಿವಿ ಚಾನೆಲ್ಗಳ ಮೂಲಕ ಇರಬಹುದು, ಈ ತರ ಸೋಷಿಯಲ್ ಮೀಡಿಯಾ ಮೂಲಕ ಇರಬಹುದು, ಮತ್ತೊಂದಿರ್ಬೋದು, ವರ್ಕ್ಶಾಪ್ಸ್ ಅಲ್ಲಿ ಇರಬಹುದು. ಅದು ಬರೀ ಒಂದು ಸಣ್ಣ ಭಾಗ. ಯಾಕೆ ಗೊತ್ತಾ, ಕೆಲವು ಮಹತಾಯಿಗಳು ಯಾವ ತರ ಪರಿವರ್ತನೆ ಹೃದಯದಲ್ಲಿ ಸ್ಥಾಪನೆ ಮಾಡ್ಕೊಳ್ತಾರೆ ಅಂದ್ರೆ, ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು, ಅವ್ರು ನೋಡ್ತಾ ಇದ್ರೆ ಅಯ್ಯೋ ಇವ್ರಿಗೇನ್ ಸಮಸ್ಯೆ, ಇವ್ರ ದೇವ್ರ ತರ ನಮಗ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಅನ್ಸ್ಬಿಡುತ್ತೆ. ಆ ಒಂದು ಪರಿವರ್ತನಾ ಹಾದಿಯಲ್ಲಿ ಅವ್ರು ಇರ್ತಾರೆ. ಅಂದ್ರೆ ಬಂದಿರೋದು ನಮ್ಗೆ ಸಮಸ್ಯೆ ಇದೆ, ನಮ್ಗೆ ಪ್ರಾಬ್ಲಮ್ ಇದೆ, ನಮ್ಗೆ ಆಗಿದೆ ಹೀಗಿದೆ ಅಂತ. ಬಟ್ ಯಾವಾಗ ಅವರ ಹಾದಿ ಹಿಡಿತಾರೋ, ಯಾವುದು ತನ್ನಂತಾನ್ ತಿಳ್ಕೊಳ್ಳೋದು, ಸ್ವಯಂ ಚಿಕಿತ್ಸೆಯ ಹಾದಿ ಅಥವಾ ನಿಜವಾದ ಆಧ್ಯಾತ್ಮ ಅಂದ್ರೆ ತನ್ನ ಸುಪ್ತ ಮನಸ್ಸಿನ ಮೂಲಕ ಆ ಒಂದು ಬ್ರಹ್ಮಾಂಡದ ಆ ಒಂದು ಶಕ್ತಿಯನ್ನ ಒಳಗಡೆ ಸ್ಥಾಪನೆ ಮಾಡ್ಕೊಳ್ಳುವಂತ ಒಂದು ಪ್ರಯತ್ನ.
ಅದರಲ್ಲಿ ಯಾವ ತರ ಅವ್ರು ಇನ್ವಾಲ್ವ್ ಆಗ್ಬಿಡ್ತಾರೆ ಅಂದ್ರೆ, ಅವ್ರು ನಮಗೆ ಯಾಕೆ ಕೈ ಮುಗಿತಾ ಇದ್ದಾರೆ, ನಾವ್ ಅವ್ರ ಕಾಲಿಗೆ ಬೀಳ್ಬೇಕು ಅಂತ ನಾನು ಎಷ್ಟೋ ಸತಿ ನನ್ನ ಸ್ಟೂಡೆಂಟ್ಸ್ಗಳಿಗೆ ಹೇಳ್ತೀನಿ. ಕೆಲವು ಥೆರಪಿ ಕ್ಲೈಂಟ್ಗಳು ಹೇಗೆ ಅಂದ್ರೆ, ಅವ್ರು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಹೇಗೋ ಇರ್ತಾರಲ್ಲ, ಆಮೇಲೆ ಅವರು ಧ್ಯಾನ ಮಾಡ್ತಾ ಅಥವಾ ನಾವು ಕೊಟ್ಟಿರೋ ಹೋಮ್ವರ್ಕ್ ಮಾಡ್ತಾ ಕ್ಲಾಸ್ ಅಟೆಂಡ್ ಮಾಡ್ತಾ ಅವ್ರು ಇನ್ನೂ ಅವ್ರ ಪರಿಚಯ ಹೇಳ್ಕೊಂಡಿರ್ತಾರೆ, ಮೇಡಮ್ ನಾವು ಕ್ಲಾಸ್ ಅಟೆಂಡ್, ನಾವು ಟ್ರೀಟ್ಮೆಂಟ್ ತಗೊಂಡಿದ್ವಿ, ನಮ್ಗೆ ಅವ್ರ ಎನರ್ಜಿ ನೋಡ್ತಾ ಅಯ್ಯೋ ಯಾರು ಇವರು, ದೇವ್ರು ಕಳ್ಸಿರೋರು, ದೇವರ ರೂಪದಲ್ಲಿ ಬಂದಿರೋರು, ಇವ್ರನ್ನ ತಪ್ಕೊಳ್ಳೋಣ, ಕಾಲಿಗೆ ಬೀಳೋಣ ಅಂತ ಎಷ್ಟೋ ಸತಿ ಅನ್ಸಿದೆ. ಇದು ಉತ್ಪ್ರೇಕ್ಷ ಅಲ್ಲ ಅಮ್ಮ, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಅಮ್ಮ ನನ್ನನ್ನು ತುಂಬಾ ಪ್ರೀತಿಸ್ತಾರೆ. ಇವ್ರು ನೋಡಿದಾಗ ನನಗೆ ನಿಜವಾಗ್ಲೂ ಇವತ್ತಾಗ ಅನ್ನಿಸ್ತು, ಅಯ್ಯೋ ಇವ್ರ ಆಶೀರ್ವಾದ ತಗೊಳ್ಳೋಣ ಅಂತ. ಸೊ ಇವ್ರನ್ನ ಬಾಚ್ ತಪ್ಕೊಂಡೆ ನಾನು ಆಕ್ಚುಲಿ. ಯಾಕೆ ಹೇಳ್ತಾ ಇದ್ದಾರೆ ಪೂರ್ವಿ ಅವ್ರು ಇಷ್ಟೊಂದು? ಯೂಶಲಿ ಲೈವಲ್ಲಿ ಬಂದಾಗ ನೋಡಿ ಈ ತರ ಎಲ್ಲ ಪ್ರಾಬ್ಲಮ್ ವಾಸಿ ಆಯ್ತು, ಆ ತರ ವಾಸಿ ಆಯ್ತು, ಇಷ್ಟು ದಿನದಲ್ಲಿ ವಾಸಿ ಆಯ್ತು, 20 ವರ್ಷದ ಹೀಗೆ ವಾಸಿ ಆಗೋಯ್ತು, 30 ವರ್ಷದ ಈ ತರ ವಾಸಿ ಆಗೋಯ್ತು ಅಂತ ಹೇಳೋರು ಇವತ್ತು ಯಾಕೆ ಈ ತರ ಹೇಳ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬಹುದು. ಯಾಕಂದ್ರೆ ಸಾಮಾನ್ಯರು ಊಹೆ ಕೂಡ ಮಾಡಕ್ ಆಗದೆ ಇರೋ ಥರದೊಂದು ನೋವಿದೆ, ಅದು ನಮ್ಮ ಆಪ್ತರನ್ನ ಕಳ್ಕೊಳ್ಳುವಂಥ ನೋವು. ಅದನ್ನ ಒಂದು ತಾಯಿ ಯಾವ ತರ ತಗೊಳ್ಬಹುದು, ತಗೊಂಡು ಅದರಲ್ಲಿ ಆಧ್ಯಾತ್ಮವನ್ನ ಆಚೆ ತೆಗೆದು ತನ್ನ ಸಮಸ್ಯೆಗಳನ್ನ ಗೆಲ್ಲೋದೊಂದಿರ್ಲಿ, ಅದರ ಮೂಲಕ ಜೀವನಕ್ಕೆ ಯಾವ ತರದೊಂದು ಮಹತ್ತರವಾದ ತಿರುವನ್ನ ಕೊಟ್ಕೊಳ್ಬಹುದು ಅನ್ನೋದನ್ನ ಕೇಳಿಸ್ಕೊಳ್ಳೋದೇ ಒಂದು ದೇವರ ಕೃಪೆ ಅಂತ ಅನ್ಸುತ್ತೆ. ನಾವ್ ಯಾವ್ದಾವ್ದೋ ಪ್ರವಚನಕ್ಕೆ ಹೋಗ್ತೀವಿ, ತಪ್ಪು ತಿಳ್ಕೊಬೇಡಿ, ಅವ್ರೆಲ್ರಿಗೂ ವಿತ್ ಡ್ಯೂ ರೆಸ್ಪೆಕ್ಟ್ ಹೇಳ್ತಾ ಇದೀನಿ. ಏನೇನೋ ಪುಸ್ತಕ ಓದ್ತೀವಿ, ಓ ನನ್ಗೆ ಇವ್ರು ಗೊತ್ತು, ಸ್ವಾಮಿ ಅವ್ರು ಗೊತ್ತು, ನಾವ್ ಈ ಮಠದವರು, ನಾವ್ ಈ ಇದು ಮಾಡಿದೀವಿ, ಆ ಮಾಡಿದೀವಿ ಅಂತ ಹೇಳ್ತೀವಿ. ಬೇಸಿಕ್ ನಮ್ಮ ಮನೆಯಲ್ಲಿ ಆಗ್ಲೇ ಹೇಳಿದ್ನಲ್ಲ, ಕಂಪ್ಲೇಂಟ್ ಮಾಡೋದು ನಿಲ್ಸೋದಾಗ್ಲಿ, ನಮ್ಮವ್ರಿಗೆ ಏನಾದ್ರು ಆದ್ರೆ ಹ್ಯಾಂಡಲ್ ಮಾಡೋದಾಗ್ಲಿ, ಅದೇ ಗೊತ್ತಾಗ್ತಾ ಇರಲ್ಲ ನಮ್ಗೆ. ಬಟ್ ಹೇಳ್ಕೊಳಕ್ ಮಾತ್ರ ನಮಗೆ ಅಷ್ಟೊಂದು ಕ್ರೆಡಿಟ್ ಇರುತ್ತೆ. ಸೊ ಹೇಳ್ಕೊಳಕ್ಕೆಲ್ಲ ಪಾಸು, ಆದ್ರೆ ಅಳವಡಿಸ್ಕೊಳಕ್ಕೆಲ್ಲ ಫೇಲು. ನಾನು ಬೆಳಗ್ಗೆ ತಾನೇ ನಮ್ಮ ಹಸ್ಬೆಂಡ್ ಒಂದು ಜೋಕ್ ಮಾಡ್ತಾ ಇದ್ದೆ, ಯಾರೋ ನಮ್ಮ ಬೀದಿಲಿರೋರು ಯಾರೋ ಒಂದ್ ಸ್ವಲ್ಪ ಸೋ ಕಾಲ್ಡ್ ರಿಚ್ ಅಂತಿರೋರು ತುಂಬಾ ಕೆಟ್ಟ ಕೆಟ್ಟ ಮಾತಲ್ಲಿ ಯಾರೋ ಬೈತಾ ಇದ್ರು ಕೆಲಸದವ್ರನ್ನ. ವಾಕಿಂಗ್ ಹೋದಾಗ ನೋಡ್ಬಿಟ್ಟು ನಾನು ಹೇಳ್ತಾ ಇದ್ದೆ, rich by car, poor by words ಅಂತ. ಸೊ ಇವ್ರು ರಿಚ್ಚಾ ಪುವರ ಗೊತ್ತಿಲ್ಲ ಅಂತ ನಕ್ಕೊಂಡು ಹೋಗ್ತಾ ಇದ್ವಿ ನಾವು, ಅಲ್ವಾ? ಹಂಗ್ ಬದುಕ್ತಿರ್ತೀವಿ ಎಷ್ಟೋ ಜನ, ಹೌದಲ್ವಮ್ಮ?
ಹೌದು.
But richness, real spirituality, well being, ಏನೋ ಒಂದು ಮೇಜರ್ ಆಘಾತ ನಡೆದಾಗ ಅದನ್ನ ಹ್ಯಾಂಡಲ್ ಮಾಡೋದು, ಅಥವಾ ಮನೆಯಲ್ಲಿ ಯಾರೋ ಅದು ಮಾಡ್ಬಿಟ್ರು, ಇದು ಮಾಡ್ಬಿಟ್ರು, ಅದು ಮಾಡಿಲ್ಲ, ಟವಲ್ ಬಿಸಾಕ್ಬಿಟ್ರು, ಅಥವಾ ಫೋನ್ ಸರಿಯಾಗಿ ಕ್ಲೀನ್ ಮಾಡಿಲ್ಲ, ಅಥವಾ ನನಗೆ ಸರಿಯಾಗಿ ತಿಂಡಿ ಮಾಡ್ಕೊಟ್ಟಿಲ್ಲ, ಅದಾಯ್ತು ಇದಾಯ್ತು, ಈ ಇಂಬ್ಯಾಲೆನ್ಸ್ ನ ಹ್ಯಾಂಡಲ್ ಮಾಡೋ ಗ್ರೇಸ್ ಅಲ್ಲಿಂದ ಇಲ್ಲಿವರೆಗೂ ಎಷ್ಟೋ ಸತಿ ಫೇಲೇ ನಾವು. ಸೊ ನಮ್ ಸ್ವರ್ಣವತಿ ಅಂತ ಮಹಾತಾಯಿಗಳು ಸುಮ್ನೆ ಕಾರಣಕ್ ಬರ್ತಾರಷ್ಟೇ ನಮ್ಮನ್ನು ಹುಡ್ಕೊಂಡು, ಬಟ್ ಅವರಲ್ಲಿ ಆಲ್ರೆಡಿ ಆ ಭಗವತಿ ಸ್ಥಾಪನೆ ಆಗೋಗಿರ್ತಾರೆ. ಅದೇನೋ ನಮ್ಮ ಪೂರ್ವ ಜನ್ಮದ ಪುಣ್ಯ ಸಮಸ್ಯೆ ಅಂತ ಬರ್ತಾರೆ, ಬಟ್ ನಮಗೆ ತುಂಬಾ ಹೇಳ್ಕೊಟ್ಬಿಡ್ತಾರೆ. ಅಂಡ್ ನಿಜವಾಗ್ಲೂ ನಾನು ತುಂಬಾ ಡೀಪ್ ಬಿಲೀವರ್ ಆಫ್ ಸಿಂಕ್ರಾನಿಸಿಟಿ. ಯಾವಾಗ್ಲೇ ಅಮ್ಮಂಗ್ 4-5 ಸತಿ ಹೇಳ್ದೆ, ನೆನ್ನೆ ತಾನೇ ನಾನು ಇವ್ರ ಉದಾಹರಣೆ ತಗೊಳ್ತಾ ಇದ್ದೆ. ಯಾಕೆ ಅಂದ್ರೆ 60ನೇ ವಯಸ್ಸು, 60+ ವಯಸ್ಸಲ್ಲಿ, ಆಲ್ಮೋಸ್ಟ್ ನಿಯರಿಂಗ್ ಅಲ್ವಾ ಅಮ್ಮ?
54.
54, ಸಾರಿ, ಓಕೆ, 50+ ವಯಸ್ಸಲ್ಲಿ ವೀಣೆ ಕಲಿಬೇಕು ಅನ್ನೋ ಆಸೆ ಚಿಕ್ಕ ವಯಸ್ಸಲ್ಲಿ ಏನಿತ್ತು ಅದನ್ನ ಶುರು ಮಾಡ್ಕೊಂಡು ಕಲ್ತು ಒಂದಿನ ಆನ್ಲೈನ್ ಕ್ಲಾಸಲ್ಲಿ ಅವರು ನುಡಿಸಿದ್ರು ಕೂಡ. ಸೊ ನಾನು ಅವ್ರಿಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೆ, ಒಬ್ರು ಸ್ಟೂಡೆಂಟು ನಮ್ಗೆ ತುಂಬಾ ಪ್ರೀತಿ ಇರೋರು, ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ ನಿಮ್ಗೆ, ಆನ್ಲೈನ್ ಅಲ್ಲಿ ನುಡಿಸಿದ್ರು, ಮತ್ತಿನ್ನೊಂದ್ಸತಿ ಅವ್ರಿಗೆ ಹೇಳ್ಬೇಕು ಮತ್ತೆ ಕ್ಲಾಸಲ್ಲಿ ನುಡಿಸಿ ಅಂತ. ಯಾಕಂದ್ರೆ ಒಂದು ಆರ್ಟ್ ಅನ್ನೋದಕ್ಕೆ ಏಜ್ ಇಲ್ಲ ಅನ್ನೋದನ್ನ ಅವ್ರು ಎಷ್ಟು ಚೆನ್ನಾಗಿ ತೋರಿಸ್ಕೊಟ್ರು ಅಂತ ಜಸ್ಟ್ ನೆನ್ನೆ ನೆನೆಸ್ಕೊಂಡೆ. ಇವತ್ತು ನೋಡಿದ್ರೆ ಅವರು ಬಾಂಬೆಯಿಂದ ಬೆಂಗಳೂರು ನಾನು ನೋಡ್ಬೇಕು ಅಂತ ಬಂದಿದ್ದಾರೆ. ಸೊ ನೋಡಿ, ಹಾಗಾದ್ರೆ ಇದು ನಿಮ್ಗೆಲ್ಲ ತಲುಪಬೇಕಾಗಿರುವಂತದ್ದು. ಇಷ್ಟೊತ್ತು ನಾನು ಮಾತಾಡಿದೆ ಯಾಕಂದ್ರೆ ಅಷ್ಟು ಸಂಭ್ರಮ ನನ್ನ ಹೃದಯದಲ್ಲಿದೆ, ಅಷ್ಟು ಎಕ್ಸೈಟ್ ಆಗ್ಬಿಟ್ಟಿದ್ದೀನಿ ನಾನು. ಈಗ ಅಮ್ಮನ್ ಮಾತಾಡಕ್ ಬಿಡೋಣ. ಅಮ್ಮ, ನಿಮಗೆ ಏನ್ ಹೇಳ್ಬೇಕು ಅಂತ ಅನ್ಸುತ್ತೋ ಹೇಳಿ. ನಾನಂತೂ ಇವತ್ತು ಏನು ರಿಸ್ಟ್ರಿಕ್ಷನ್ ಹಾಕಲ್ಲ. ಯೂಶಲಿ ನಾವು ಲೈವ್ ಬಂದಾಗ ನಮ್ಮ ಥೆರಪಿ ಕ್ಲೈಂಟಿಗೆ ಹೇಳಿ ನಿಮ್ಗೆ ಏನ್ ಸಮಸ್ಯೆ ಇತ್ತು ಹೇಳಿ, ನಿಮ್ಗೆ ಏನ್ ಸಮಸ್ಯೆ ಇತ್ತು ನೋಡಿದ್ರ ಅದು ವಾಸಿ ಆಗುತ್ತೆ ಇದು ವಾಸಿ ಆಗುತ್ತೆ ಅಂತ ಹೇಳ್ತೀವಿ. ಆದ್ರೆ ಇವತ್ತು I want to just let yourself express, ನಿಮ್ಗೆ ಏನ್ ಅನ್ಸುತ್ತೋ ಅಂತ ಹೇಳಿ, because ನಿಮ್ಮ ಪ್ರೆಸೆನ್ಸೇ ಅವ್ರಿಗೆಲ್ಲರಿಗೂ ಆಶೀರ್ವಾದ. Just like how I have received your love and blessings. ನಿಮ್ಮ ಒಂದು ಟ್ರಾನ್ಸ್ಫಾರ್ಮೇಶನ್ ಬಗ್ಗೆನೋ, ಅಥವಾ ಈ ಚಿಕ್ಕ ಪುಟ್ಟ ಕಿರಿಕಿರಿಗಳ ಬಗ್ಗೆನೋ, ಅಥವಾ ಆರ್ಟ್ ಅನ್ನ ಎಂಬ್ರೇಸ್ ಮಾಡೋದ್ರ ಬಗ್ಗೆನೋ, ಅಥವಾ ನಿಮ್ಮ ದುಃಖವನ್ನ ಭರಿಸ್ಕೊಂಡ ರೀತಿಯನೋ, ಅಥವಾ ಯುವಕರಿಗೆ ಮೆಸೇಜ್, ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ಹೇಳಿಮಾ. ನೀವು ಜಸ್ಟ್ ಫ್ರೀಯಾಗಿ ನಮ್ಮ ವೀಕ್ಷಕರಿಗೆ, ನಮ್ಮ ಫಾಲೋವರ್ಸ್ಗೆ ನಿಮ್ಮ ಪ್ರೀತಿಯನ್ನ ಹಂಚಿ. ಎಸ್,
ನಮಸ್ತೆ, ನನ್ನ ಹೆಸರು ಸ್ವರ್ಣಾವತಿ ಅಂತ. ನಾನು ಬಾಂಬೆ ಹೈಕೋರ್ಟಲ್ಲಿ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಕೊರೋನಾದ ನಂತರ 2020ಯಲ್ಲಿ ಈ ಮೇಡಮ್ ಇದ್ದು ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೆ. ಆಮೇಲೆ ಒಂದು ನಮ್ಮ ಮನೆಯಲ್ಲಿ ಒಂದು ಸಣ್ಣ ಘಟನೆ ನಡೆದೋಯ್ತು. ನಾನು ಆದ ಕಾರಣದಿಂದ ನನ್ನ ಮಗನನ್ನು ಕಳ್ಕೊಂಡೆ. ಆ ಟೈಮಿನ ನಂತರ ನನಗೆ ಮೇಡಮ್ ಇದ್ದು ವಿಡಿಯೋಗಳು, ಅವ್ರು ಮಾಡೋ ವರ್ಕ್ಶಾಪು ಎಲ್ಲ ನೋಡಿ ನನಗೆ ಅನ್ಸಿತ್ತು, ನಾನು ಏನನ್ನು ಕಳ್ಕೊಂಡೆ ಅಂತ ಇರೋದು ಮುಖ್ಯ ಅಲ್ಲ, ಅಲ್ಲಿ ಆ ಆತ್ಮ ಭೂಮಿಗೆ ಬಂದದ್ದು ನನ್ನ ಒಟ್ಟಿಗೆ ಅಷ್ಟೇ ದಿನ ಇರ್ಲಿಕ್ಕೆ. ಆ ಆತ್ಮ ಇಲ್ಲಿ ಏನು ಮಾಡ್ಬೇಕಂತ ಇತ್ತು ಅದನ್ನು ಪೂರ ಮಾಡಿ ನನಗೆ ಕೊಡಬೇಕಾದ ಪ್ರೀತಿ ಎಲ್ಲವನ್ನೂ ಕೊಟ್ಟು ನಮ್ಮ ಫ್ಯಾಮಿಲಿಗೆ ಅದರದ್ದು ದಿನ ಮುಗ್ದಿತ್ತು, ಅದು ಮೇಲಕ್ಕೆ ಹೊರಟೋದ. ಆ ರೀತಿಯಲ್ಲಿ ನಾನು ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಮತ್ತೆ ಅವನ ಆಸೆಗಳು ಏನಿತ್ತು ಅವ ನನ್ನಲ್ಲಿ ಇದ್ಕೊಂಡು ಅದನ್ನು ಮಾಡ್ಲಿಕ್ಕೆ ಶುರು ಮಾಡಿದ. ಒಂದು ಕಾರಣ ಏನು ಹೇಳ್ತೇನೆ ಅಂತಂದ್ರೆ, ಅವ ನನ್ನ ಮಗ ಹೋದ ಒಂದು ವರ್ಷಕ್ಕೆ ಅವನಿಗೆ ತುಂಬಾ ಆಸೆ ಇತ್ತು ನನ್ನೊಟ್ಟಿಗೆ ಏನು ಮಾಡ್ಬೇಕು, ಮ್ಯೂಸಿಕ್ ಬಾರಿಸ್ಬೇಕಂತ, ಅವ ಮ್ಯೂಸಿಕ್ ಲವರ್, ಫ್ಯೂಷನ್ ಮಾಡ್ಬೇಕಂತ.
ಫ್ಯೂಷನ್.
ನಾನಾಗ ಏನು ಸ್ಟಾರ್ಟಿಂಗ್ ಮಾಡಿದೆ, ವೀಣೆ ತಗೊಂಡದಷ್ಟೇ. ಒಂದು ದಿನ ಹೀಗೆ ವರ್ಕ್ಶಾಪ್ ಅಟೆಂಡ್ ಆಗುವಾಗ ಮೇಡಮಿಗೆ ಹಿಂದಿಂದ ವೀಣೆ ಕಾಣಿಸಿತು ನಂದು. ಅದಕ್ಕೆ ಮೇಡಮ್ ಕೇಳಿದ್ರೆ, ಇದು ಯಾರ್ದು ವೀಣೆ? ನಾನು ಹೇಳ್ದೆ, ಹೊಸಾದು ಪರ್ಚೇಸ್ ಮಾಡಿದ್ರೆ ಅದರಲ್ಲಿ ಸರಿಗಮ ಮಾತ್ರ ಬಾರಿಸ್ಲಿಕ್ಕೆ ಬರುದು ನಂಗೆ ಅಂತ. ಅದಕ್ಕೆ ಮೇಡಮ್ ಅಂದೆ, ಇಲ್ಲ, ನೆಕ್ಸ್ಟ್ ವರ್ಕ್ಶಾಪ್ ಅಲ್ಲಿ ನೀನು ನಂಗೊಂಚೂರು ಬಾರಿಸಿ, ಆ ಧ್ಯಾನದ ಟೈಮಲ್ಲಿ ನೀವು ಬಾರಿಸ್ಬೇಕು ಅಂತ. ಇಮ್ಯಾಜಿನ್ ಮಾಡ್ಲಿಕ್ಕಿಲ್ಲ, ನಾನು ಆಗ ಕಲ್ತದ್ದು ಗಾಯತ್ರಿ ಮಂತ್ರ ಮಾತ್ರ ಅದರಲ್ಲಿ ಅದಷ್ಟೇ ಬರ್ತಾ ಇತ್ತು. ಆ ವರ್ಕ್ಶಾಪ್ ಆದ ದಿನ, that is 1 year, ನಾನು ನನ್ನ ಮಗನ ಕಳ್ಕೊಂಡು ಒಂದು ವರ್ಷದ ದಿನ. ಅದೇ ದಿನ ಯಾರಿಗೆ ಇಮ್ಯಾಜಿನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲದ ದಿನ ಅಂತಂದ್ರೆ ನಾನು ಇವರನ್ನು ನನ್ನದು ಗಾಡ್ ಫಾದರ್ ಅಂತೀನಿ, ಅವರು ತೋರಿಸಿದ್ದಾರೆ. ಅದೇ ದಿನ ಅವನ ಏನು ಆಸೆ ಇತ್ತು ಅದು ಆ ಮೂಲಕ ಇರಿತು. ಧ್ಯಾನ ಮಾಡ್ಬೇಕಾದ್ರೆ ಮೇಡಮ್ ಅಂದ್ರು, ನೀನು ನಾವೆಲ್ಲ ಧ್ಯಾನ ಮಾಡ್ತೀವಿ, ನೀವು ವೀಣೆ ಬಾರಿಸ್ಬೇಕು ಅಂತ. ನಾನು 10 ನಿಮಿಷ ಅದರಲ್ಲಿ ಗಾಯತ್ರಿ ಮಂತ್ರ ಮಾತ್ರ ಬಾರಿಸಿದ್ದೀನಿ. ಅಂದ್ರೆ ನಾನು ಈಗ ನಿಮ್ಗೆಲ್ಲರಿಗೂ ಏನು ಹೇಳಲಿಕ್ಕೆ ಬರ್ತದಂತಂದ್ರೆ, ನಾವು ಎಲ್ಲವನ್ನು ರೈಟ್ ಪಾಸಿಟಿವ್ ಆಗಿ ತಗೋಬೇಕು.
Wow
ಯಾರೇ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಅದರಿಂದ ನಮ್ಮನ್ನು ನಾವು ಕುಗ್ಗಿಸ್ಕೋಬಾರ್ದು. ದೇವರು ಎಲ್ಲರಿಗೂ ಭೂಮಿಗೆ ಕಳ್ಸಿರ್ತಾನೆ, ಏನೋ ಒಂದು ಪರ್ಪಸ್ ಕೊಟ್ಟು ಕಳ್ಸಿರ್ತಾನೆ. ಅದನ್ನು ನಾವು ಚಂದಕ್ಕೆ ಎಂಜಾಯ್ ಮಾಡ್ಕೊಂಡು ದಿನ ಕಳಿಬೇಕು. ಈಗ ಸಹ ನನಗೆ ನನ್ನ ಮಗ ನನ್ನೊಟ್ಟಿಗೆ ಇದ್ದಾನ, ನನ್ನ ಜೊತೆಗೆ ಇದ್ದಾನ, ಎಲ್ಲಾ ಕಡೆಗಳು ನನಗೆ ಸಪೋರ್ಟ್ ಮಾಡ್ತಾನ, ಅದು ನನಗೆ ಗೊತ್ತದ. ಬಟ್ ಅದನ್ನು ತೋರಿಸುವಾಗ ಜನಗಳಿಗೆ ತಿಳಿದಿರಬಹುದು ಅವ್ರು ಏನ್ ಥಿಂಕ್ ಮಾಡ್ತಾರ, ಅದು ನನಗೆ ಯಾವ ತರದ ಇದು ಅಡೆತಡೆ ಬರುದಿಲ್ಲ ಅದರಲ್ಲಿ. ಅದರಿಂದ ಮೇಡಮ್ ಮಾಡಿದ ಎಲ್ಲಾ ವರ್ಕ್ಶಾಪ್ಗಳನ್ನು ನಾನು ಅಟೆಂಡ್ ಆಗಿದ್ದೇನೆ. ಮತ್ತೆ ಬಳಿಕ ಧ್ಯಾನಗಳನ್ನು ಎಲ್ಲರಿಗೂ ಹೇಳಲಿಕ್ಕೆ ಇಚ್ಛಿಸುವುದು ಏನಂತಂದ್ರೆ, ಧ್ಯಾನ ಮಾಡಿ. ರಾಗ, ದ್ವೇಷ, ಅಸೂಯೆ ಇದು ಮೂರನ್ನು ಬಿಟ್ಟು ಬಿಟ್ರೆ ನೀವು ಜೀವನದಲ್ಲಿ ಎಲ್ಲಾ ರೋಗಗಳಿಂದ ಸಹ ಮುಕ್ತಿ ಪಡಿಬಹುದು.
wow wow.
ಅಷ್ಟು ನಂಬಿಕೆ ನನಗೆ ಬಂದದಂತಂದ್ರೆ, ನನ್ನ ಮಾಡೋದನ್ನು ನಮ್ಮ ಮನೆಯವರು ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾರೆ. ಬಟ್ ಅವರು ಎಲ್ಲರೂ ಸಹ ಅದೇ ರೀತಿ ಮುಂದೆ ಬರಬೇಕು, ರೋಗದಿಂದ ಮುಕ್ತಿ ಪಡಿಬೇಕು ಅನ್ನೋದೇ ನನಗೆ ಒಂದು ಆಸೆ. ಮತ್ತೆ ಈ ಯುವ ಪೀಳಿಗೆಗೆ ಸಹ ನಾನು ಹೇಳುದಂತ ಏನಂತಂದ್ರೆ, ಈ ಕೆಲಸದ ಒತ್ತಡಗಳು, ನಿಮ್ಮ ಓದಿನ ಒತ್ತಡಗಳಲ್ಲಿ ದಿನಕ್ಕೊಂದು 10 ನಿಮಿಷ ನಿಮಿಗಾಗಿ ನೀವು ಉಪಯೋಗ ಮಾಡ್ಕೊಳ್ಳಿ. ನಾವು ನಮಿಗೋಸ್ಕರ ಒಂದು 50 ವರ್ಷ ತನಕ ನಮಿಗೋಸ್ಕರ ನಾವು ಯಾವ ದಿನಗಳನ್ನು ಕಳ್ಕೊಂಡಿಲ್ಲ. ಯಾಕಂದ್ರೆ ಬರೀ ಕೆಲಸಗಳ ಒತ್ತಡ, ಇದರ ಒತ್ತಡದಲ್ಲಿ ದಿನಗಳನ್ನು ಕಳೆದ್ವಿ. ಅದೇ ಮೇಡಮ್ ಇದು ವಿಡಿಯೋಗಳನ್ನು ನೋಡಿ ನಾವು ಧ್ಯಾನ ಮಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ನಮಗೆ ಅರ್ಥ ಆಯ್ತು, ಅರೆ ಜೀವನ ಎಷ್ಟೊಂದು ಸುಂದರವಾಗಿದೆ, ಪ್ರಪಂಚ ಎಷ್ಟು ಸುಂದರ ಅದ. ಈಗ ಅದನ್ನು ಇನ್ನೂ ಒಂದು ಉದಾಹರಣೆ ಬೇಕು ನಾನು ಹೇಳ್ತೇನೆ ಏನಂತಂದ್ರೆ, ಈಗ ನಾವು ಊರಲ್ಲಿದ್ದಾಗ ಕೆಲವೊಮ್ಮೆ ಮನಸ್ಸಿಗೆ ಬೇಜಾರಾದಾಗ ಪ್ರಕೃತಿಗೆ ಹೇಳ್ಕೊತೀನಿ, ಯಾಕ ಹಿಂಗೆ ನನ್ನ ಮನಸ್ಸಿಗೆ ಬೇಜಾರಾಗ್ತದೆ. ಆಗ ಪ್ರಕೃತಿ ನನ್ನ ಎದುರಿಗೆ ನಿಮಗೆ ತಿಳಿಸಬೇಕಾದ ಒಂದು ಸಂತೋಷದ ವಿಷಯ ಏನಂತಂದ್ರೆ, ನಮ್ಮ ಮನೆ ಎದುರು ನವಿಲುಗಳನ್ನು ತಂದಾಕ ಅದು ಕುಣಿತಾ ಇರ್ತದ. ಆಗ ನಮ್ಮ ಮನೇಲಿ ನಾನು ಯಾಕೆ ಬೇಜಾರು ಪಟ್ಕೊಂಡೆ ಅನ್ನೋ ಸತ್ಯ ಸತ ನನಗೆ ಮರ್ತೋಗ್ಬಿಡ್ತದ.
ಹೌದು,
ಪ್ರಕೃತಿ ನಮಗೆ ಆ ರೀತಿ ಹೆಲ್ಪ್ ಮಾಡ್ತದ.
So nice.
ನಾವು ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಪ್ರಕೃತಿಗೆ ನಿಮ್ಮ ಮನಸ್ಸಲ್ಲಿರೋ ರಾಗ, ದ್ವೇಷ, ಕೋಪ, ಅಸೂಯೆ ಇದು ಅಷ್ಟನ್ನು ಬಿಟ್ಟು ಬಿಡಿ, ಎಲ್ಲರೊತ್ತಿಗೆ ಸಂತೋಷದಿಂದ ನಡೆಸಿ.
ದಿನವನ್ನು ಚಂದಕ್ಕೆ ಕಳೀರಿ. ಭಗವಂತ ಕೊಟ್ಟ ನಮ್ಮ ದಿನ ಭೂಮಿಯಲ್ಲಿ ಯಾವುದೋ ಒಂದು ಪರ್ಪಸಿಗೋಸ್ಕರ ಬಂದಿರ್ತದೆ. ಅದು ನಮಗೆ ಗೊತ್ತಾಗೋ ತನಕ ನಾವು ಧ್ಯಾನ ಮಾಡ್ತಾ, ಅದು ಗೊತ್ತಾದ್ಮೇಲೆ ಅದರ ಬಗ್ಗೆ ಧ್ಯಾನ, ಅದೇ ಧ್ಯಾನ ಆಗಿಬಿಡ್ತದೆ.
ಅದೇ ಧ್ಯಾನ, ಅದೇ ಧ್ಯಾನ. ವಾವ್.
ಅದಕ್ಕೆ ಅಷ್ಟರ ತನಕ ನಾವು ಮಾಡ್ತಾ ಮಾಡ್ತಾ ವರ್ಕ್ಶಾಪ್ಗಳನ್ನು ಕೇಳಿ ಅದಕ್ಕೆ ಜಾಯಿನ್ ಆಗಿ meditation ಮಾಡಿ ಧ್ಯಾನ ಮಾಡಿ ಜೀವನ ಸುಂದರವಾಗಿರುತ್ತದೆ.
ಎಸ್ ಅಮ್ಮ, ಒಂದು ಹೇಳಲೇಬೇಕು.
ಇಷ್ಟನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ. ಖಂಡಿತ.
ಆಗ್ಲೇ ನೀವು ಹೇಳಿದ್ರಿ ವೀಣೆ ನುಡ್ಸೋ ಇದು ಅಂತ. ಅವತ್ತು ನನ್ ತುಂಬಾ ಚೆನ್ನಾಗಿ ನೆನಪಿದೆ ಆ ದಿನ. ನಾನು ಆಕ್ಚುಲಿ ಕಣ್ ಮುಚ್ಕೊಂಡು ಓಕೆ ಇವಾಗ ಒಂದು meditation ಮಾಡೋಣ ಅಂತ ಹೇಳ್ಬಿಟ್ಟು ಆನ್ಲೈನ್ ಅಲ್ಲಿ ಲೈವ್ ಆಗಿ ನಡೀತಾ ಇದ್ದಿದ್ದು meditation ವರ್ಕ್ಶಾಪ್ ಅದು.
ಹೌದು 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 ಹೌದು
ನನ್ ಕಣ್ಮುಂದೆ ಸಡನ್ ಆಗಿ ವೀಣೆ ಅಮ್ಮ ಬಂದ್ರು. ಆಮೇಲೆ ನಾನು ಹುಡ್ಕಕ್ ನನ್ಗೆ ಗೊತ್ತೇ ಇಲ್ಲ ಇವ್ರು ವರ್ಕ್ಶಾಪ್ ಬಂದಿರ.
ಹೌದು
ಯಾಕಂದ್ರೆ ಆ ಟೈಮಲ್ಲೆಲ್ಲ ನೂರಾರು ಜನ ಇದ್ದಾಗ ನಾವು ಹುಡ್ಕಕ್ ಹೋಗಕ್ಕಾಗಲ್ಲ, ನಾವು ಯಾವ್ದೋ ಝೋನ್ ಅಲ್ಲಿ ಇರ್ತೀವಿ, ಕೆಲವ್ರು ಮಾತ್ರ ವಿಡಿಯೋ ಆನ್ ಮಾಡ್ಕೊಂಡಿರ್ತಾರೆ.
ಹೌದು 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 ಹೌದು
ಸೊ ನಾನು ಹುಡ್ಕಕ್ ಸ್ಟಾರ್ಟ್ ಮಾಡಿದೆ, ಓ ಅಮ್ಮ ಅವತ್ತು ವಿಡಿಯೋ ಅಲ್ಲಿ ನಾನು ವಿಡಿಯೋ ನೋಡಿದ್ದಲ್ಲ, ಅವ್ರು ಬಂದಿದಾರೆ ಆ ಕ್ಲಾಸ್ಗೆ ಅಂತ ಹುಡುಕಿದ್ರೆ ಅಲ್ಲೇ ಇದ್ರು ಅವರು.
ಹೌದು ಹೌದು
ಇಮಿಡಿಯೇಟ್ ಆಗಿ ಅನ್ಮ್ಯೂಟ್ ಮಾಡ್ಬಿಟ್ಟು, ಅಮ್ಮ ನಿಮ್ಗೆ ಹೇಳಿದ್ನಲ್ಲ ನಾನು ಒಂದಿನ ವೀಣೆ ಕಲೀರಿ ಅಂತ, ನುಡ್ಸಿ ಇವಾಗ.
ಹೌದು.
ಅಂಡ್ ಎಷ್ಟು ಚೆನ್ನಾಗಿ ನುಡ್ಸಿದ್ರು ಅಂದ್ರೆ ಅವತ್ತು ಅಬ್ಬಾ. ಅಂದ್ರೆ ನೋಡಿ, ನಾನು ಯಾವ್ದೋ ಮೈಂಡ್ ಸೆಟ್ ಅಲ್ಲಿ ಇರೋಳು ಸಡನ್ ಆಗಿ ನೆನಪಾಗಿ ಅವ್ರನ್ನ ಅನ್ಮ್ಯೂಟ್ ಮಾಡಿ ಆ ದಿನ ಅದೇ ದಿನ ಅವರ ಮಗನ ಪುಣ್ಯತಿಥಿ ಆಗಿರುತ್ತೆ. ಅಂದ್ರೆ ಇದು ಡಿವೈನ್ ಕನೆಕ್ಷನ್ ಅಲ್ಲದೆ ಇನ್ನೇನು ಅಂದ್ರೆ, ನಾವು ನಮ್ಮ ಅಂತರಂಗಕ್ಕೆ ಇಳಿಯೋ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ರೆ 100 ರೀತಿಯಲ್ಲಿ ಅದು ಸ್ಪಂದಿಸುತ್ತೆ.
ಸಣ್ಣ ಪ್ರಯತ್ನ ಸ್ಪಂದಿಸು
ನಾನಿದ್ದೀನಿ, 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 ನಾನು ಯಾವಾಗ್ಲೂ ಇದ್ದೀನಿ ಅಂತ ಅದು ತೋರ್ಸಕ್ಕೆ ಅದು ರೆಡಿ ಆಗಿದೆ. ಬಟ್ ನಾವು ಇಳಿತಾ ಇರಲ್ಲ ಅಷ್ಟೇ.
ಇಳಿತಾ ಇಲ್ಲ. ಪ್ರಕೃತಿ ನಮ್ಗೆ ಎಲ್ಲಾ ತರದ ಸಪೋರ್ಟ್ ಕೊಡ್ತಾ ಇರ್ತದೆ, ನಾವು ಅದನ್ನು ನೋಡಿ ನಾವು ಅದರಲ್ಲಿ ಇಳಿಬೇಕಾಗ್ತದೆ. ಹಾಗೆ.
ಅಬ್ಸಲ್ಯೂಟ್ಲಿ. ಅದು ಇಳಿದೇನೆ ಇದು ಹೆಂಗಾಗುತ್ತೆ, ಹೌದಾ, ಇದೆಲ್ಲ ನಂಬಿಡ್ಬೋದಾ, ಓ ಇದೆಲ್ಲ ಮ್ಯಾಜಿಕ್ಕಾ, ಹಂಗಾಗಿದ್ರೆ ಇನ್ನೇನಾಗ್ಬಿಡುತ್ತೆ, ಏನೇನೋ ಮಾತಾಡ್ತೀವಿ.
ಹೌದು ಹಾ
ಈ ಮಗು ಮಾತಾಡುತ್ತಲ್ಲ ಚಿಕ್ಕ ಚಿಕ್ಕ ವಿಷಯಕ್ಕೂ ಗೊತ್ತಿಲ್ಲದೆ, ಆ ತರ ನಾವ್ ಆಡ್ತಾ ಇರ್ತೀವಿ.
ಅದೇ. ಹೌದು
ಪ್ರಕೃತಿ ನಗ್ತಾ ಇರುತ್ತೋ ಏನೋ, ಅಯ್ಯೋ ಎಂತ ಭ್ರಮೆಲಿದ್ಯಾ ಅಂತ.
ಹೌದು
ಒಂದು. ಎರಡನೇದು ಅದ್ಭುತ ಉದಾಹರಣೆ ಕೊಟ್ರು. ಬೇಜಾರಾಗಿ ಕೂತಾಗ ಒಂದಿನ ನಮ್ಮ ಇದ್ರ ಬಾಲ್ಕನಿಲಿ ಬಂದು 5-6 ನವಿಲುಗಳು ಡ್ಯಾನ್ಸ್ ಮಾಡಕ್ ಶುರು ಮಾಡಿ, ಯಾಕೆ ನಿನ್ ಬೇಜಾರಾಗಿದ್ಯಾ, come back to your joy ಅಂತ ತೋರ್ಸುತ್ತೆ. ಖಂಡಿತ ಹೌದು, ನಾನು ಇದನ್ನ ತುಂಬಾ ಸತಿ ಅನುಭವಿಸಿದೀನಿ. ಈಗ ನಾವು ಮನುಷ್ಯರು ಯಾವಾಗ್ಲೂ ಒಂದೊಂದ್ಸತಿ ಏನಕ್ಕೋ ಬೇಜಾರಾಗುತ್ತೆ, ಟೆನ್ಷನ್ ಆಗುತ್ತೆ. ಸಡನ್ ಆಗಿ ವಿತ್ ಇನ್ ಫ್ಯೂ ಮಿನಿಟ್ಸ್ ಯಾವ್ದೋ ಒಂದು ಡಿವೈನ್ ಎಕ್ಸ್ಪೀರಿಯನ್ಸ್ ಅಲ್ಲಿ ವಾವ್ ಛೇ ನಾನ್ ಯಾಕೆ ಬೇಜಾರ್ ಮಾಡ್ಕೊಂಡೆ ಅಂತ ಸಡನ್ ಆಗಿ we break through that myth.
ಹೌದು. ನಾನು ಯಾಕೆ ಬೇಜಾರು? Correct correct correct
ಅವಾಗ ನಾನು ಎಷ್ಟೋ ಸತಿ ನಮ್ಮ ಫ್ಯಾಮಿಲಿ ಜೊತೆ ಮಾತಾಡಿದಾಗ ಹೇಳಿದೀನಿ, ನಾನು ತುಂಬಾ ಲೋ ಆಗಿ ಬಿಡೋದೇ ಇಲ್ವಲ್ಲ ನನ್ನ ಎನ್ವೈರ್ಮೆಂಟ್ ಅಂತ.
correct
ಅವಾಗ ಅವ್ರು ನಗ್ತಾ ಇರ್ತಾರೆ, ನೀನು ಅದೇ ಹೇಳ್ಕೊಡ್ತಿರ್ತೀಯಲ್ಲ ಅದಕ್ಕೆ ಯೂನಿವರ್ಸ್ ಅದನ್ನೇ ವಾಪಸ್ ಕೊಡುತ್ತೆ ಅಂತ. ಅದನ್ನೇ ನೀವು ಮಾಡ್ಬೇಕು ಆಕ್ಚುಲಿ.
correct correct.
ನೀವು ಅದನ್ನೇ ಹೇಳ್ತಾ ಹೇಳ್ತಾ ಅದನ್ನೇ ಫೀಲ್ ಮಾಡ್ತಾ ಮಾಡ್ತಾ ಯಾವ್ದೋ ಕಾರಣಕ್ಕೆ ನೀವು ಕೆಳಗಡೆ ಹೋದ್ರು ನೀವ್ ಯಾವ ತರ ವಾತಾವರಣ ಕ್ರಿಯೇಟ್ ಮಾಡ್ಬಿಟ್ಟಿರ್ಬೇಕು ಅಂದ್ರೆ ಆ ವಾತಾವರಣನೇ ಮತ್ತೆ ನಿಮ್ಮನ್ ಮೇಲೆ ಎತ್ತು ಬಿಡ್ಬೇಕು. ಈಗ ನೋಡಿ, ಅವ್ರ ಮನೆಯಲ್ಲಿ ಅವ್ರ ಮನಸ್ಥಿತಿಯಲ್ಲಿ ಆ ಆನಂದದಲ್ಲಿ ಇದ್ದಿದ್ರಿಂದ ಪ್ರಕೃತಿ ಇವ್ರು ಬೇಜಾರಾದಾಗ ನೀನ್ ಯಾಕೆ ಬೇಜಾರಿದ್ಯಾ ಕಮಾನ್ ಅಂತ ನವಿಲುಗಳ ರೀತಿಯಲ್ಲಿ ಬಂದು ನಿಮ್ಗೆ ಅದನ್ನ ತೋರ್ಸುತ್ತೆ. ಆ ತರ ಯಾವ್ದ್ಯಾವ್ದೋ ರೀತಿಯಲ್ಲಿ ಡಿವೈನ್ ಎಕ್ಸ್ಪೀರಿಯನ್ಸಸ್ ಆಗತ್ತೆ. ಆದ್ರೆ ಆ ಸ್ಪರ್ಶವನ್ನ ನಾವು ಮಾಡ್ಬೇಕು. ಇಲ್ಲಿ ಅಮ್ಮ ಎಂತ ದೊಡ್ಡ ಒಂದು ನೋವನ್ನ ಎಷ್ಟ್ ಚೆನ್ನಾಗಿ ಹೇಳ್ತಾ ಇದಾರೆ ನೋಡಿ. ನಮ್ಮ ಮನೆಯಲ್ಲಿ ಏನೋ ಒಂದು ಆಘಾತ ಆಯ್ತು, ಓಕೆ, ನನ್ನ ಲೈಫ್ ಪರ್ಪಸ್ ನಾನು ಕಂಡಿಡ್ಕೊಂಡೆ ಅಂದ್ರೆ ಎಷ್ಟು ಎವಾಲ್ವ್ ಆಗಿದ್ರೆ ಇದನ್ನ ಈ ತರ ತಗೊಳಕ್ಕೆ ಸಾಧ್ಯ. ವೀಕ್ಷಕರೇ, ನಾವು ಸಣ್ಣ ಸಣ್ಣದು, ನನ್ನ ಹತ್ರ ಒಂದ್ ಕಾರ್ ಇಲ್ಲ ಅಂತಾನೋ, ಅಥವಾ ಏನೋ ಬ್ಯಾಂಕ್ ಬ್ಯಾಲೆನ್ಸ್ ವಿಷಯಕ್ಕೋ, ಇಲ್ಲ ನನ್ನ ಹೆಂಡತಿ ಸುಂದರವಾಗಿಲ್ಲ ಅಂತಾನೋ, ನನ್ ಗಂಡ್ ಮಗು ಆಗಿಲ್ಲ ಅಂತಾನೋ, ನಾವ್ ಹೇಳ್ಬೋದು ಇದೆಲ್ಲ ಇಲ್ಲ ಮೇಡಮ್ ಅಂತ. ಬಟ್ ಆಸ್ ಅ ಥೆರಪಿಸ್ಟ್ ನಾನು ಇಲ್ಲಿ ಕೂತಾಗ ಇದೇ ಕಂಪ್ಲೇಂಟ್ಸೇ ಬರೋದು. ನಂಗೆ ಒಂದೊಂದ್ಸತಿ ಅನ್ಸ್ತಿರುತ್ತೆ, ಇಷ್ಟು ಕೋಟ್ಯಾಂತರ ಜನ ಇದಾರೆ, ಕಂಪ್ಲೇಂಟ್ಸ್ ಎಲ್ಲ ಒಂದ್ ಐದಾರಕ್ಕೆ ನಿಂತು ಹೋಗುತ್ತೆ ಅಂತ. ಯಾಕಂದ್ರೆ ಎಲ್ಲಾರ್ದು ಆಲ್ಮೋಸ್ಟ್ ಸೇಮ್ ಕಂಪ್ಲೇಂಟ್ಸ್. ಸೊ ಈ ವಿಚಾರಗಳನ್ನ ಮೀರಿ ಹಾಗಾದ್ರೆ ನಮ್ಮ ಜೀವನಕ್ಕೆ ಒಂದು ನಿರ್ದಿಷ್ಟವಾದ ಉದ್ದೇಶನೇ ಇಲ್ವಾ? ಆ ದೃಷ್ಟಿಯಲ್ಲಿ ಜೀವನ ನೋಡೋಕ್ ಸಾಧ್ಯನೇ ಇಲ್ವಾ? ಇನ್ಫ್ಯಾಕ್ಟ್ ಈ ವಿಡಿಯೋ ನೋಡಿದ್ಮೇಲೆ ಅಮ್ಮ ನಿಮ್ ಎನರ್ಜಿಯಿಂದ ನಾವೆಲ್ಲರೂ ಯಾವ ಲೆವೆಲ್ಗೆ ಬರ್ಬೇಕು ಅಂದ್ರೆ, ಇನ್ಮೇಲೆ ನಾವ್ ಯಾವ್ದೇ ವಿಷಯಕ್ಕೆ ನ್ಯಾಗಿಂಗ್ ಮಾಡ್ಲೇಬಾರ್ದು ಅನ್ನೋ ಲೆವೆಲ್ಗೆ ಬಂದ್ಬಿಡ್ಬೇಕು. ಈ ಗೊಣಗೋದು ಅಂತಾರಲ್ಲ, ಸೊ ಅಯ್ಯೋ ಅದ್ ಹಂಗಾದ್ರೆ ಏನು, ಇದು ಹಿಂಗಾದ್ರೆ ಏನು, ಅದನ್ನ ನಿಲ್ಲಿಸಿ ಆ ಒಂದು ನೋವಿನ ಒಳಗಿಂದ ಭಗವಂತ ನಮ್ಗೆ ಏನೇನೋ ತೋರಿಸ್ಕೊಡ್ತಾ ಇದ್ದಾನೆ, ಆ ಕತ್ಲೆ ಒಳಗಡೆ ಯಾವ ಒಂದು ಬೆಳಕನ್ನ ಹೊಳಿಯೋಕೆ ಪ್ರಯತ್ನ ಪಡಿತಾ ಇದ್ದಾನೆ, ಅದ್ರ ಮೂಲಕ ನಾವು ಯಾವ್ದನ್ನ ಪ್ರಕಾಶಮಾನವಾಗಿ ತೋರಿಸ್ಬೋದು ಅನ್ನೋದನ್ನ ಪ್ರಯತ್ನ ಮಾಡ್ತಾ ಇದ್ದಾನೆ ನೋಡ್ಬೇಕು ಅನ್ನೋ ಅವಶ್ಯಕತೆ ಇದೆ. ಇಲ್ಲಾಂದ್ರೆ ನಾವು ಆ ಕತ್ಲೆ ಕಡೆನೇ ಗಮನ ವಹಿಸ್ಕೊಂಡು ಕತ್ಲೆದ ಒಂದು ಭಾಗ ಆಗೋಗ್ಬಿಡ್ತೀವಿ.
ಬೆಳಕು ಕಾಣುವುದೇ ಇಲ್ಲ ನಮ್ಗೆ, ಹಂಗದ ಕತ್ಲೆಲ್ಲ ಇದ್ ಬಿಟ್ರೆ ಹಂಗ.
ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್ಲಿ.
ಹೌದು.
ಅಂಡ್ ಅಮ್ಮ, ಈಗ ನೀವು ನಿಮ್ಮ ಮನಸ್ಥಿತಿಯನ್ನು ನೋಡಿದ್ರೆ, ಅಂದ್ರೆ ಧ್ಯಾನ, ಅಂತರ್ಮನಸ್ಸು, ಅಂತರ್ಚಿಕಿತ್ಸೆ, ಮತ್ತೆ ಈ ತರ ನಮ್ಮೊಳಗಡೆ ಇರುವ ಅಸಂಖ್ಯಾತ ಧನಾತ್ಮಕ ಶಕ್ತಿ, ಈ ದೃಷ್ಟಿಕೋನದಲ್ಲಿ ಜೀವನ ನೋಡೋದಕ್ಕೂ ಆಗ ನೋಡೋದಕ್ಕೂ ನಿಮ್ಮ ಮನಸ್ಥಿತಿಯಲ್ಲಿ ಯಾವ ತರದ ಬದಲಾವಣೆ, ಅಂದ್ರೆ ಕಿರಿಕಿರಿ ಆಗಿರಬಹುದು ಅಥವಾ ಒಂಥರ ಒತ್ತಡ ಆಗಿರ್ಬೋದು, ಅದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಹೇಳೋದಾದ್ರೆ, ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಿ?
ಹ್ಮ್ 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 ಹಾ, ಡನ್. ಅದೇ ಈಗ ಕೊರೋನಾದಕ್ಕಿಂತ ಮುಂಚೆ ನಾವು ದೇವರನ್ನು ನೋಡ್ತಿದ್ದ ರೀತಿ ಬೇರೆ ರೀತಿ ಇತ್ತು. ಅಂದ್ರೆ ದೇವರನ್ನ ಮಾಡ್ತಾ ಇದ್ವಿ, ಎಲ್ಲ ಮಾಡ್ತಾ ಇದ್ವಿ, ಹೆದರಿಕೊಂಡು ಮಾಡ್ತಾ ಇದ್ವಿ.
ರೈಟ್,
ದೇವರನ್ನ ಅಲಂಕಾರ ಮಾಡ್ತಾ ಇದ್ದೆ, ರಂಗೋಲಿ ಹಾಕ್ತಾ ಇದ್ದೆ, ಅದು ನನ್ನ ಪಾರ್ಟ್ ಆಫ್ the day ಅಂತಾರೆ.
ಹೌದು.
ಇವನ್ ನನ್ನ ಮಕ್ಕಳಿಗೆ, ಮನೆಯಲ್ಲಿದ್ದವರಿಗೆ ಎಲ್ಲರಿಗೂ ಇಷ್ಟ. ದಿನದ ಇವತ್ತು ರಂಗೋಲಿ ಚೇಂಜ್ ಆಗ್ಲಿಲ್ಲ, ದೀಪಾವಳಿಗೆ ಕೆಲವರು 3 ದಿನ ಒಂದೇ ರಂಗ. ನಮ್ಮ ಮನೆಯಲ್ಲಿ ಹಂಗ ದಿನಕ್ಕ ಸಾಯಂಕಾಲಕ್ಕೆ ಬೇರೆ ಆಗ್ತಾ ಇತ್ತು ರಂಗೋಲಿ ಇಡ್ಲಿಕ್ಕೆ, ನಂಗದು ಇಷ್ಟ ಅದು ಮಾಡ್ಲಿಕ್ಕೆ.
ಓ ಸೂಪರ್.
ಬಟ್ ಆಗ ನೋಡ್ತಾ, ಅದಕ್ಕಿಂತ ಮುಂಚೆ ನಾನು ದೇವರನ್ನು ನೋಡ್ತಾ ಇದ್ದ ರೀತಿ ಈಗ ನೋಡ್ತಿರುವ ರೀತಿ ಬೇರೆ ಆಗಿದೆ. ದೇವರನ್ನು ಪ್ರೀತಿಯಿಂದ ನೋಡಿ, ಆಗ ಭಯದಿಂದ ನೋಡ್ಬಿಡ್ರಿ ದೇವರನ್ನು. ನೋಡೋ ರೂಪಗಳ ದೇವರು ಇರ್ತಾನ, ಎಲ್ಲಾ ಕಡೆಗೂ ಇರ್ತಾನ. ಆದ್ರೆ ನಿಮ್ಮಲ್ಲಿರೋ ಕಲ್ಮಶ, ಕೋಪ ಬಿಟ್ಟು, ಜನರಲ್ಲಿರುವ ಅಸೂಯೆ ಎಲ್ಲಗಳನ್ನು ಬಿಟ್ಟು ನೀವು ದೇವರನ್ನ ಆರಾಧನೆ ಮಾಡಿದಾಗ ನಿಮಗೆ ಅದರಲ್ಲಿ ಪ್ರಕೃತಿ ನಿಮಗೆ ಬೇಕಾದಂಗೆ ನೀವು ಕೇಳಿದ್ದು ಕೊಡ್ತಾರೆ. ಈಗ ನಾನು ಹೇಳ್ಕೊಳ್ಳೋದು ಅಂತಲ್ಲ, ಬಟ್ ನಾನು ಈಗ ಈ ಇದ್ರಲ್ಲಿ ಸಹ ನಾನು ಬಾಂಬೆ ತನಕ ಹೋಗ್ತೀನಿ, ಎಲ್ಲಿ ಬೇರೆ ಕಡೆಗಳಲ್ಲಿ ಮ್ಯಾಟರ್ ಇದ್ರು ಬೇರೆ ಸ್ಟೇಟ್ಗಳಲ್ಲಿ ಮ್ಯಾಟರ್ ಇದ್ರು ಒಬ್ಳೇ ಹೋಗಿ ಹ್ಯಾಂಡಲ್ ಮಾಡ್ತೀನಿ.
ಹಾ,
ಎಲ್ಲರೂ ಕೇಳ್ತಾರೆ, ಮೇಡಮ್ ನೀವು ಹೀಗೆ ಹೇಗೆ ಹ್ಯಾಂಡಲ್ ಮಾಡ್ತೀರಿ? ಅದನ್ನ ನೀವು ಸಹ ಧ್ಯಾನ ಮಾಡಿ ನಿಮ್ಗೂ ಸಿಗ್ತಾರದ, ತನ್ನಷ್ಟಕ್ಕೆ ಬಂದ್ಬಿಡ್ತದ ಅಂತ ಅವ್ರಿಗೆ ಆ ರೀತಿ ಅಡ್ವೈಸ್ ಮಾಡ್ತಾ ಇದ್ದೀನಿ. ಹಾಗೆ ಸಹ ಆಗ್ತದೇನಂತ. ಬಟ್ ನೀವು ಮಾಡಿ ಧ್ಯಾನ, ಅದೇ ಅದ್ರಲ್ಲಿ ನಿಮ್ಮ ಅಂತರ್ಶಕ್ತಿ ನಿಮಗೆ ತೋರಿಸ್ತದೆ. ಧ್ಯಾನ ಮಾಡಿದ್ಮೇಲೆ ನಿಮ್ಮ ಆತ್ಮದಲ್ಲಿ ನಿಮ್ಮದಾದ ಒಂದು ಸಬ್ ಕಾನ್ಶಿಯಸ್ ಮೈಂಡಲ್ಲಿ ನಿಮಗೆ ಗೊತ್ತಾಗ್ತದ ನಿಮ್ಮಲ್ಲಿ ಏನೇನ್ ಪವರ್ ಅದ, ಏನ್ ಶಕ್ತಿ ಅದ, ಅದು ಆಟೋಮೆಟಿಕಲಿ ನಿಮಗೆ ಗೊತ್ತಾಗ್ತದೆ. ಅದರಿಂದ ಈಗ ಕೆಲವೊಮ್ಮೆ ನಮ್ಮ ಮನೆಯವರು ಕೇಳ್ತಾರೆ ಎಲ್ಲಾರು ಸಹ, ಈ ಬಿಸಿಲಲ್ಲಿ ಎಲ್ಲ ಹೋಗ್ತಿ, ಇಷ್ಟು ಸುಡು ಬಿಸಿಲದ ಅಲ್ಲೋ? ಇಲ್ಲ, ನನಗೆ ಕೆಲಸ ಅದ, ನಾನು ಹೋಗ್ತೇನೆ ಮಾಡ್ತೇನೆ. ಬಟ್ ಆ ಎನರ್ಜಿ ನಿಮ್ಗೆ ದೇವ್ರು ಕೊಟ್ಟೇ ಕೊಡ್ತಾನೆ. ಹಾಗೆ ಆದ್ರಿಂದ ದೇವರನ್ನು ನೋಡೋ ರೀತಿನೂ ಮಾಡಿ ಭಯದಿಂದ ನೋಡ್ಬೇಡಿ, ದೇವರನ್ನು ಪ್ರೀತಿಯಿಂದ ನೋಡ್ರಿ, ಆರಾಧಿಸಿ, ದಿನ ಧ್ಯಾನ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೋತೀನಿ. ಮೇಡಮ್ನಂತವ್ರು ಸಿಕ್ಕಿದ್ರಿಂದ ನಮ್ಮದು ಈ ಜನ್ಮದ ಪರ್ಪಸ್ಸು ಸರ್ವ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಇನ್ನು ಮುಂದೆನೂ ಹಿಂಗೆ ದೇವರು ಅವರಿಗೂ ಶಕ್ತಿ ಕೊಡ್ಲಿ, ಅವರಿಂದ ತುಂಬಾ ತುಂಬಾ ವಿಡಿಯೋಗಳು ನಮ್ಗೆ ಹೊರಗೆ ಬರ್ಲಿ, ನಮ್ಗೆ ಅದರಿಂದ ಉಪಯೋಗ ಆಗ್ಲಿ, ಎಲ್ಲ ಮನುಕುಲಕ್ಕೂ ಉಪಯೋಗ ಆಗ್ಲಿ ಅಂತ ನಾನು ಬೇಡ್ಕೋತೀನಿ. ನಮ್ಮಿಂದ ಅಷ್ಟು ಮಾಡ್ಲಿಕ್ಕೆ ಆಗುದಿಲ್ಲ. ಅವರ ವಿಡಿಯೋಗಳನ್ನ ನಾವು ಶೇರ್ ಮಾಡ್ಕೊಂಡು ನಾವು ಅದರ ಏನಂತಾರೆ ದಾರದೊಟ್ಟಿಗೆ ಹೂಸ ದೇವರಿಗೆ ಪಾಸೆ ಇರ್ತದಲ್ಲ, ಹಾಗೆ ನಾವು ಅದನ್ನು ಶೇರ್ ಮಾಡ್ಕೊಂಡಾದ್ರೂ ನಾವು ಅವರದನ್ನು ಪ್ರಚಾರ ಮಾಡುವ. ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಪ್ರಾರ್ಥಿಸ್ತೀನಿ.
ನಾನು ಕನ್ಕ್ಲೂಷನ್ ಒಂದು ವಿಷಯ ಹೇಳ್ಬೇಕು. ನನ್ಗೆ ಯಾವಾಗ್ಲೂ ಒಂದು ಪ್ರಶ್ನೆ ಕಾಡುತ್ತೆ, ಈ ಒಳ್ಳೆಯವ್ರು ಹೇಗೆ ಲೈಫ್ ಇಷ್ಟು ಸಿಂಪಲ್ ಮಾಡ್ಕೊಂಡ್ಬಿಡ್ತಾರೆ ಅಂತ. ಯಾಕಂದ್ರೆ ಈ ಗೋಜು ಗೊಂದಲಗಳು ಇದ್ದಾಗ್ಲೇ ನಾವು ನಮ್ಮಲ್ಲಿ ಕೆಟ್ಟತನ ನೋಡೋದು, ಬೇರೆಯವ್ರಲ್ಲೂ ಕೆಟ್ಟತನ ನೋಡೋದು, ಪ್ರಪಂಚದಲ್ಲೂ ಕೆಟ್ಟದನ್ನ ಹುಡ್ಕೋದು. ಈ ಒಳ್ಳೆಯವ್ರು ಏನು ಅಂದ್ರೆ ನನ್ನ ಪ್ರಕಾರ ತುಂಬಾ ಸಿಂಪ್ಲಿಫೈಡ್ ಆಗಿ ಲೈಫ್ ನೋಡೋದು. ಅಮ್ಮ ಎಷ್ಟು ಚೆನ್ನಾಗಿ ಕೆಲವು ಪಾಯಿಂಟ್ಸ್ ಹೇಳಿದ್ದಾರೆ. ಈ ವಿಡಿಯೋನ ನಮ್ಗೆ ನೋವಾದಾಗೆಲ್ಲ ಒಂದೊಂದ್ಸತಿ ನೋಡ್ಬಿಟ್ರೆ ಸಾಕು, ಮೆಡಿಸಿನ್ ಸಿಕ್ಕೋ ತರ ಇದೆ. ದ್ವೇಷ ಬೇಡ, ರಾಗ ಬೇಡ, ಅಸೂಯೆ ಬೇಡ, ಆರಾಮಾಗಿರಿ, ದೇವ್ರನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ನಿಮ್ ಲೈಫ್ ಪರ್ಪಸ್ ಕಂಡುಕೊಳ್ಳಿ, ಪ್ರಪಂಚದಲ್ಲಿ ಜಾಯ್ ಇದೆ, ಅದನ್ನ ಸೂಕ್ಷ್ಮವಾಗಿ ಗಮನಿಸಿ, ಅದ್ ಸ್ಪಂದಿಸ್ತಾ ಇದೆ, ಕೂಗ್ತಾ ಇದೆ, ಅದ್ರ ಕರೆಗೆ ಹೋಗ್ಗುಡಿ. ಅಮೇಸಿಂಗ್. ಮತ್ತೆ ಧ್ಯಾನ ಮಾಡ್ತಾ ಮಾಡ್ತಾ ನಿಮ್ಮ ಉದ್ದೇಶವೇ ದೇವರಾಗತ್ತೆ ನೋಡಿ. ಅಮ್ಮ ಎಷ್ಟ್ ಚೆನ್ನಾಗಿ ಹೇಳಿದೀರಾ ಅಂದ್ರೆ ಒಂಥರ ಒಂದ್ ಫುಲ್ ಮೀಲ್ಸ್ ತಿಂದ್ರೆ ತೃಪ್ತಿ ಆಗುತ್ತಲ್ಲ ಹೊಟ್ಟೆಗೆ, ಆ ತರ ಆತ್ಮಕ್ ತೃಪ್ತಿ ಆಗಿದೆ. ಈ ಸಿಂಪ್ಲಿಸಿಟಿಯನ್ನ ನಾವೆಲ್ಲರೂ ಖಂಡಿತ ಅಳವಡಿಸ್ಕೊಳ್ತೀವಿ. ನಾನು ಬಿಗಿನಿಂಗ್ ಆಫ್ the ವಿಡಿಯೋಲಿ ಹೇಳಿದಾಗೆ ಅಮ್ಮ ಏನ್ ಮಾತಾಡ್ತಾರೋ ನಮಗ್ ಗೊತ್ತಿಲ್ಲ, ಬಟ್ ಅವ್ರ ಎನರ್ಜಿನೇ ನಮ್ಗೆಲ್ರಿಗೂ ಬೂಸ್ಟ್ ಆಗುತ್ತೆ ಅಂತ ಖಂಡಿತ ನಿಮ್ಗೆ ಅದು ಅನುಭವಕ್ಕೆ ಬಂದಿರುತ್ತೆ. ಅಮ್ಮ thank you very much.
ಧನ್ಯವಾದ.
ನೀವು ಥೆರಪಿ ಕ್ಲೈಂಟ್ ತರ ಬಂದ್ರಿ ಅಷ್ಟೇ, ಆದ್ರೆ ನಿಜವಾಗ್ಲೂ
ನಿಮ್ಮನ್ನ ನೋಡ್ಬೇಕಂತ ಅಲ್ಲಿಂದ ಇಲ್ಲಿ ತನಕ 3 ವರ್ಷದಿಂದ ಕಾಯ್ತಾ ಇದ್ವಿ, ಬರೋ ಚಾನ್ಸ್ ಸಿಕ್ಕಿದ್ದಿಲ್ಲ.
ಒಂದು ದೈವಿಕ ಅನುಭವ.
ಇವತ್ತು ನಮ್ಮ ಪುಣ್ಯ ಅನ್ಕೊಂಡಿವಿ.
ಧನ್ಯವಾದಗಳು.
ಇಲ್ಲ, ನಾನು ಎಷ್ಟೋ ಸತಿ ಹೇಳಿದೀನಿ, ಕೆಲವು ಥೆರಪಿ ಕ್ಲೈಂಟ್ಗಳು ಯಾವ ಲೆವೆಲ್ಗೆ ಅಂದ್ರೆ ಇನಿಷಿಯಲಿ ಅವ್ರು ಏನೋ ಸಮಸ್ಯೆಯಲ್ಲಿ ಬಂದಿರ್ತಾರೆ. ಆಗ್ಲೇ ನಾನು ಹೇಳ್ದಾಗೆ ಯಾವ ಲೆವೆಲ್ ರೇಸ್ ಆಗ್ತಾರೆ ಅಂದ್ರೆ, ಇವ್ರು ಯಾಕೆ ಬಂದ್ರಪ್ಪ ನಮ್ಮ ಹತ್ರ ಅಂತ ನಮ್ಗನ್ಸುತ್ತೆ, ಇಷ್ಟೊಂದು ಎವಾಲ್ವ್ ಆಗಿದ್ದಾರೆ ಅಂತ. ಅವ್ರು ಹೊಗಳ್ತಾ ಇರ್ತಾರೆ, ಬಟ್ ನಮ್ಗನ್ಸುತ್ತೆ ಅಯ್ಯೋ ನಮಗೇನೋ ಕೃಪೆ ತೋರ್ಸಕ್ ಬಂದಿದ್ದಾರೆ ಅಂತ. ಆತರ ಖಂಡಿತ ನಿಮ್ಮನ್ನ ನೋಡಿದ್ರೆ ನಮ್ಗೆ ಫೀಲ್ ಆಗುತ್ತೆ. ನಿಮ್ಮ ಪ್ರೀತಿಗೆ, ನಿಮ್ಮ ಒಂದು ಈ ಕಂಪ್ಯಾಷನ್ಗೆ, ಈ ಮೆಸೇಜ್ಗೆ, ಈ ಟೈಮ್ಗೆ, ಮತ್ತೆ ನಮ್ಮೆಲ್ಲ ವೀಕ್ಷಕರಿಗೂ ಈ ಸುಂದರವಾದ ಮೆಸೇಜ್ ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಮ್ಮ. ನಿಮ್ ಎಲ್ಲ ಕನಸುಗಳು ನನಸಾಗ್ಲಿ, ನೀವು ಆಧ್ಯಾತ್ಮಿಕವಾಗಿ ಅತ್ಯಂತ ಉನ್ನತ ಸ್ಥಿತಿಗೆ ಹೋಗ್ಲಿ, ಆ ಪರಮಾನಂದ ನಿಮ್ ಮೂಲಕ ಕೋಟ್ಯಾಂತರ ಜನಕ್ಕೆ ಹರಡ್ಲಿ ಅಂತ ಕೇಳ್ಕೊಳ್ತೀವಿ. ಅಂಡ್ ಖಂಡಿತ ನೀವು ಕೊಟ್ಟಿರೋ ಮೆಸೇಜ್ನ ನಾವೆಲ್ಲರೂ ಅಳವಡಿಸ್ಕೊಳ್ತೀವಿ, ಹೌದಲ್ವಾ ವೀಕ್ಷಕರೇ? ನೀವು ಧನಾತ್ಮಕವಾಗಿ ನಿಮ್ಮ ಒಂದು ವಿಚಾರ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಹೌದು ನಮ್ಗಿದು ಇಷ್ಟ ಆಯ್ತು, ನಾವು ಅಳವಡಿಸ್ಕೊಳ್ತೀವಿ ಅಂತ. ಕೆಲವು ಸತಿ ಒಂದು ಸಣ್ಣ ಮೆಸೇಜು ತುಂಬಾ ದೊಡ್ಡ ತಿರುವು ಕೊಟ್ಬಿಡುತ್ತೆ ನಮ್ ಲೈಫಲ್ಲಿ, ತುಂಬಾ ದೊಡ್ಡದು. ಆತರ ನಮ್ ಲೈಫ್ ಎಲ್ಲರ ಲೈಫಲ್ಲೂ ಖಂಡಿತ ಆಗಿರುತ್ತೆ, ಖಂಡಿತ ಆಗಿರುತ್ತೆ.
ಖಂಡಿತ ಖಂಡಿತ.
ಇನ್ಫ್ಯಾಕ್ಟ್ ನನ್ನ ಲೈಫಲ್ಲೂ ಈ ಕೆರಿಯರ್ ತಗೊಳ್ಳೋದಕ್ಕೂ ನಮ್ ಗುರುಗಳು ಏನೋ ಒಂದ್ ಸಣ್ಣ ಒಂದ್ ಸೆಂಟೆನ್ಸ್ ಹೇಳಿದ್ರು, ಅದು ಒಂದೇ ಸೆಂಟೆನ್ಸು ನನ್ ಕಂಪ್ಲೀಟ್ ನನ್ನ ಜೀವನ ನೋಡೋ ದೃಷ್ಟಿಕೋನ ಬದಲಾಯಿಸ್ಬಿಡ್ತು. ಆತರ ಈ ವಿಡಿಯೋಲಿ I'm sure ಯಾವ್ದಾದ್ರು ಒಂದ್ ಪಾಯಿಂಟ್ ತುಂಬಾ ನಿರಾಳ ಮಾಡ್ಬಿಟ್ಟಿರುತ್ತೆ ಎಷ್ಟೋ ಜನ ಮನ್ಸನ್ನ. ಆ ನಿರಾಳತೆಯಲ್ಲಿ ಆರೋಗ್ಯವನ್ನ ನೀವು ಹೇಗೆ ಕಂಡಿಡ್ಕೊಳ್ಬಹುದು ಸರಿಯಾಗಿ ನೀವು ಯೋಚನೆ ಮಾಡ್ತಾ ಹೋದ್ರೆ ಖಂಡಿತ ಅದರದ್ದು ರೂಟ್ ಓಪನ್ ಅಪ್ ಆಗುತ್ತೆ. Thank you so much. And ನನಗೆ ತುಂಬಾ ಬ್ಲಿಸ್ ಆದಾಗ ವಾಪಸ್ ನಾರ್ಮಲ್ ಸ್ಟೇಟಿಗೆ ಬರೋದೇ ಕಷ್ಟ ನಂಗೆ. ಸೊ ನಂಗೆ ಎಷ್ಟು ಆನಂದ ಆಗ್ತಾ ಇದೆ, ಎಷ್ಟು ಪ್ರೀತಿ ತುಂಬ ಹೋಗಿದೆ ನಮ್ಮ ಕ್ಲಿನಿಕ್ ಅಲ್ಲಿ, ನನ್ನ ಹೃದಯದಲ್ಲಿ ಇವಾಗ. ಅಂದ್ರೆ ನಂಗೆ ವಾಪಸ್ ಈಗ ವಾಪಸ್ ವರ್ಕ್ ಮಾಡೋಕೆ ಹೋಗಕ್ಕೆ ಕಷ್ಟ ಆಗ್ಬೋದು ಈಗ. Anyway, coming back to the work. ನಾಳೆ ಸಂಜೆ 5 ಗಂಟೆಯಿಂದ 8 ಗಂಟೆಗೆ ಏಂಜಲ್ಸ್ ಬಗ್ಗೆ ವರ್ಕ್ಶಾಪ್ ಇದೆ. ತುಂಬಾ ಜನ ಕೇಳ್ತಾ ಇದ್ರಿ, ಇದನ್ನ ಲಾಸ್ಟ್ ಇಯರ್ ಮಾಡಿದ್ವಿ, ಆಲ್ಮೋಸ್ಟ್ 1 ಇಯರ್ ಮಾಡಿರ್ಲಿಲ್ಲ. ಸೊ ಯಾರಿಗ ಆಸಕ್ತಿ ಇದೆ, ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಅಟೆಂಡ್ ಮಾಡಬಹುದು. ಇನ್ನು ಸಾಕಷ್ಟು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಬಗ್ಗೆ ತಿಳ್ಕೋಬೇಕು ಅಂದ್ರೆ ನಮ್ಮ Dr. Purvi Jayaaraaj ಯೂಟ್ಯೂಬ್ ವಿಡಿಯೋಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಮತ್ತು Samrruddhi ವೆಲ್ನೆಸ್ ನ ಒಂದು ಕಮ್ಯುನಿಟಿ ಇದೆ ವಾಟ್ಸ್ಆಪ್ ಅಲ್ಲಿ, ಅದ್ರ ಲಿಂಕ್ ಕೂಡ ಹಾಕಿರ್ತೀವಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಲ್ಲಾ ವಿಡಿಯೋಸ್ ಆಟೋಮೆಟಿಕ್ ಆಗಿ ಬರುತ್ತೆ. ಅಂಡ್ Dr. Purvi Jayaaraaj ಅನ್ನೋ ವಾಟ್ಸ್ಆಪ್ ಚಾನೆಲ್ ಕೂಡ ಇದೆ ಈಗ, ಅದ್ರದ್ದು ಲಿಂಕ್ ಹಾಕಿರ್ತೀನಿ. ಸೊ that ಅದು ನನ್ನ ಒಂದು ಪರ್ಸನಲ್ ಮೊಬೈಲ್ ಇಂದ ನಿಮಗೆ ಯಾವಾಗ ಯಾವಾಗ ನಂಗೇನೋ ಸಡನ್ ಆಗಿ ಏನೋ ಬ್ಯೂಟಿಫುಲ್ ಹಂಚ್ಕೋಬೇಕು ಹೇಳ್ಬೇಕು ಅಂದ್ರೆ ಒಂದು ಪರ್ಸನಲ್ ನೋಟ್ ಅಲ್ಲಿ ನಿಮ್ ಜೊತೆ ಕನೆಕ್ಟ್ ಆಗೋಕ್ಕೂ ಕೂಡ ಸಹಾಯ ಆಗುತ್ತೆ. ಅಮ್ಮ ಮತ್ತೊಮ್ಮೆ thank you so much and we all love you.
ಧನ್ಯವಾದಗಳು, thank you.
ನಮ್ಮೆಲ್ಲರ ಪ್ರೀತಿ ಇರುತ್ತೆ ನಿಮಗೆ. ಒಬ್ಬ ಮಗ ಅಲ್ಲ, ಅಸಂಖ್ಯಾತ. ಈಗ ಈ ವಿಡಿಯೋ ನೋಡಿ ಖುಷಿ ಪಡೋರೆಲ್ಲ ನಿಮ್ ಮಕ್ಕಳೇ, ಯಾಕಂದ್ರೆ ನಿಮ್ ಮೆಸೇಜ್ ತಗೊಂಡು ಅವ್ರ ಲೈಫ್ ಅನ್ನ ಬೆಟರ್ ಮಾಡ್ಕೊಳ್ತಾರೆ.
ಅಸಂಖ್ಯಾತ. ಹೌದು ಹೌದು, ಖಂಡಿತ ಖಂಡಿತ.
ಎಷ್ಟು ಅನ್ನೋದು ಮುಖ್ಯ, ಯಾವತ್ತೂ ಅಲ್ಲ ಅಮ್ಮ.
ಇಲ್ಲ ಇಲ್ಲ,
ಸೊ ಈಗ ನಾನು including me being the first person, ಇವರೆಲ್ಲರೂ ನಿಮ್ಮ ಪ್ರೀತಿಯನ್ನ ತಗೊಂಡು ಅವ್ರವ್ರ ಲೈಫ್ನ ಇನ್ನೂ ಪ್ರೋಗ್ರೆಸಿವ್ ಮತ್ತು ಇನ್ನೂ ಸಿಂಪಲ್ ಅಂಡ್ ಇನ್ನೂ ಡಿವೈನ್ ಮಾಡ್ಕೊಳ್ತಾರೆ. ಸೊ ನಾವೆಲ್ಲರೂ ನಿಮ್ಮ ಮಕ್ಕಳೇ, ಯಾವತ್ತೂ ನೆನ್ಸ್ಕೊಳ್ಳಿ.
ಖಂಡಿತ ಖಂಡಿತ.
ನಮ್ಮ ಒಂದು ಅಮ್ಮ ಅನ್ನೋ ಫೀಲಿಂಗ್ ಅಲ್ಲಿ ನೀವು ಯಾವಾಗ್ಲೂ ಇರ್ತೀರಾ.
ಖಂಡಿತ.
Thank you so much ವೀಕ್ಷಕರೇ, ನಿಮ್ಮೆಲ್ಲರ ಪ್ರೀತಿಗೆ. ಅಮ್ಮನ್ಗೂ ತುಂಬಾ ಪ್ರೀತಿ ಕಳಿಸಿ. And I see you again in the next video. ನಮಸ್ಕಾರ ಅಮ್ಮ.
ನಮಸ್ತೆ.
ಹೇಳ್ಕೊಳಕ್ ಇನ್ನೂ ತುಂಬಾ ಇದೆ, ಬಟ್ ಸಮಯದ ಅಭಾವ, ಎಷ್ಟೊತ್ತು ಬೇಕಾದ್ರೆ ಮಾತಾಡ್ತಾನೆ ಇರ್ಬೇಕು ಅನ್ಸುತ್ತೆ.
ಹೌದು ಹೌದು,
But anyway, will meet you again in the next video. ಒಳ್ಳೇದಾಗ್ಲಿ ಎಲ್ಲರಿಗೂ.
ಧನ್ಯವಾದ.
ನಮಸ್ಕಾರ.